ಪ್ಯಾಂಟ್ ಹಾಕ್ಲಿಕ್ಕೆ ಉಂಟು ಸದ್ಯಕ್ಕೆ.
ಪ್ಯಾಂಟ್ ಇಲ್ಲ, ಚಡ್ಡಿ.
ಚಡ್ಡಿ.
A few moments later.
ಇವನ್ ಪವನ್ ಆ್ಯಕ್ಚುಲಿ ಒಂದು ಚಡ್ಡಿಯಲ್ಲಿ ಬಂದ, ಅವನನ್ನು ಬಿಡಲಿಲ್ಲ ಒಳಗೆ. ಮತ್ತೆ ವಾಪಸ್ ಈಗ ಹೋಗಿ ಪ್ಯಾಂಟ್ ಹಾಕೊಂಡು ಬಂದ. ಇಲ್ಲಿ ನಮ್ಮ ಕಾರಿದು ಓನರ್ ಇಲ್ಲಿದ್ದಾರೆ, ಅವರೊಟ್ಟಿಗೆ ಒಂದು ಸ್ವಲ್ಪ ಮಾತಾಡಿಸುವ. ನಮ್ಮ ಓನರ್ ಸರ್, ಸರ್ ಈ ಕೆರೆ ಬಗ್ಗೆ ಸ್ವಲ್ಪ ನಿಮ್ಮ ಅಭಿಪ್ರಾಯ ಹೇಳ್ತೀರಾ?
ನಾನು ಫಸ್ಟ್ ಟೈಮ್ ಬರುದು ಇಲ್ಲಿಗೆ.
ಹಾಂ,
ನನಗೆ ಸಹ ಗೊತ್ತಿಲ್ಲ, ನೋಡ್ತಿದ್ದೀನಿ, ಎಲ್ಲ ಮುಳುಗ್ತಿದ್ದಾರೆ.
ಹೌದಾ? ನೋಡಿ.
ಏಟಲ್ಲ ಪಂಡ್ರೆ ಅಲ್ಲಿ
ಹಾಂ,
ಲಾಗ್ ಪಾಟ್ನಾಗ ರಡ್ಡು ದಿನ ಪಾಠ.
ಅದನ್ನು ಕಟ್ ಮಾಡ್ಲೆ.
ಸೊ ನೋಡಿ, ಇದು ಸ್ವಲ್ಪ ಜಿಗ್ಗ ಮನುಷ್ಯ.
ಬಯ್ಯಾದ ರೂಮ್ ಒಂದು ಇಬ್ಬರು ವಾಶ್ರೂಮ್ ಅಲ್ಲಿ ಇದ್ದಾರೆ.
ಊರ್ವಶಿ ಮೇನಕೆ ನಿನ್ ಗುರಿ ಮುಂದೆ ಅವ್ರ ಏನಕ್ಕೆ, ಒಂದ್ ಸ್ಮೈಲ್ ಸಾಕು ಹುಡುಗರ್ ಜೀವನ ಉಲ್ಟಾ ಪಲ್ಟ ಆಗ್ ಹೋಗಕ್ಕೆ.
ಹಾಯ್, ಹಲೋ, ನಮಸ್ತೆ. ಇದು ನಮ್ಮ ಮಡಿಕೇರಿ ಟ್ರಿಪ್. ಸೊ ಏನೇನೋ ಪ್ಲ್ಯಾನ್ ಇತ್ತು, ಲಾಸ್ಟಿಗೆ ಎಲ್ಲೋ ಏನೇನೋ ಪ್ಲ್ಯಾನ್ ಆಗಿ ಒನ್ ಡೇ ಟ್ರಿಪ್ ಆಗಿದೆ. ಸೊ ನೋಡೋಣ ಯಾವ್ಯಾವ ಪ್ಲೇಸ್ಗೆ ಹೋಗ್ತೀವಿ, ಎಲ್ಲೆಲ್ಲಿ ಹೋಗ್ತೀವಿ. So stay with us. Zooming zoom ಪೂರ ಆಪ್ಷನ್
ಕಟ್
ಗೊತ್ತಿಲ್ಲ. 25 ನಿಮಿಷ, 25 ನಿಮಿಷ ವಿಡಿಯೋ ಸಪ್ರೇಟ್ ಸಪ್ರೇಟ್.
ನಮ್ಮ ಎಸ್ಕಾರ್ಟ್ ಜೂಮ್ ಅಂತ
ಝೀರೋ ಟ್ರಾಫಿಕ್. ಝೂಮ್ ದಾದ
ಎದುರ್ಕೊಂಡು.
ವಿಡಿಯೋ ತೂದು ಪೊಲೀಸ್ ಕಾಲ್ ಬರೋದು.
ಎಸ್ಕಾರ್ಟ್ ಮಾಡ್ತಾ ಇದ್ದಾರೆ. ನಮ್ಮ
ಆತಜ್ಜಿ ಯಾವ
ನಂಬರ್
ಬ್ಯಾಂಗ್ಳೂರ್
ಫುಲ್ ಝೀರೋ ಟ್ರಾಫಿಕ್.
ಅವತ್ತು ಕಮೆಂಟ್ ಇಡ್ಲಾಕಲು Bangalore police tag ಮಾಡ್ಕೊಂಡು ದಾದಲ್ಲ ಅಂದ
ಹೌದು, this is called ನಾವು
ಮಕ್ಕಳು ಮಕ್ಕಳು ರಿಯಾಕ್ಟ್ ಮಾಡ್ಕೊಡ.
ಝೀರೋ ಟ್ರಾಫಿಕ್ ಅಲ್ಲಿ ಓಡಾಡ್ತಿದ್ವಿ. Zero traffic trip.
ಭಾರಿ ಖುಷಿ ವಾತಾವರಣ.
Ex MLA ಆದ ರಂಜಿತ್.
ಅಲ್ಲ, ಮುಂದಿನ MLA ಆಗ್ತಿರೋ ಪವನ್, ಏ ಪವನ್ ನಾಯಕ್ ಅತ MLA.
ನೆಕ್ಸ್ಟ್ ಅವನು ಆತೆ
ಕೈಗಾರಿಕೆ ಸಚಿವ.
ಪವನ್,
ಕೈಗಾರಿಕೆ ಇಜ್ಜಿ ಯಾರು ನೀರಾವರಿ ಸಚಿವೆ,
ಕೈ ಕೈಯ
ಏ ಪವನ್ ಭಾಷಣ ಬಂದ್ ಕಡ್ಲಕ.
ಅರಣ್ಯ ಅಧಿಕಾರಿ, ಅರಣ್ಯ
ಇಲ್ಲಿ ಕೂತಿದ್ದಾರೆ
ಹಾ,
ಸಚಿವ,
ನಮ್ಮ ಕೈ ಹಾಕುವ ಸಚಿವ.
ಈಗ
ಅರಣ್ಯ ಸಚಿವರು ಯಾರು? ಅರಣ್ಯ ಸಚಿವೆ
ನೋಡಿ, ಇದು ಪವನ್ ಅಂತ ಹುಡುಗಿ ಹುಡುಕ್ತಿದ್ದಾರೆ.
ಅರಣ್ಯ ಸಚಿವ.
ಒಳ್ಳೆ ಹುಡುಗ, ಚೂರ್ ಕೆಮ್ಮ, ವಯಸ್ಸು 26, ಚೂರ್
ವಯಸ್ಸು 22.
ವಯಸ್ಸು 22,
ಕೆಮ್ಮ,
22
ವಯಸ್ಸು 22, ಗೋಧಿ ಬಣ್ಣ, ಸಾಧಾರಣ ಮೈಕಟ್ಟು,
20, ಸಾರಿ ಸಾರಿ,
ಕಟ್ಟು
ಸ್ವಲ್ಪ ಕೆಮ್ಮ ಜಾಸ್ತಿ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಹುಡುಗಿಯೇ ಬೇಕಂತಿಲ್ಲ,
ಅದು ಕಿಶೋರಿಗೆ.
ಇದು ಮತ್ತೆ ಅವರಿಂದ ಯಾವುದೇ ಡಿಮ್ಯಾಂಡ್ಸ್ ಇಲ್ಲ, ಯಾವುದಾದ್ರೂ ಆಗ್ಬೋದು, ಹುಡುಗಿ ಆದ್ರೆ ಸಾಕು.
ಹುಡುಗಿ ಆದ್ರೆ ಸಾಕು.
ಹುಡುಗಿ ಆದ್ರೆ ಸಾಕು.
ಸದ್ಯಕ್ಕೆ ಹುಡುಗಿ ಆದ್ರೆ ಸಾಕು.
ಬಸ್
ಕರ್ರಗೆ ಬೆಲ್ಲಗೆಲ್ಲ ನೋಡುದಿಲ್ಲ, ಎಲ್ಲ ಸಹ ನೋಡುದಿಲ್ಲ,
ಹೌದು,
ಒಂದು ಮಣ್ಣು ಇದರ ಮೇಲೆ
ಕೂದಲಿದ್ರು
ಒಂದೇ ಒಂದು ಅಲ್ಲ, ಅವ್ರದ್ದು
ಯಾರು
ಮೀಸೆ ಇದ್ರೆ ಸಾಕು.
ಒಂದು ಡಿಮ್ಯಾಂಡ್ ಏನಂದ್ರೆ ಬೇರೆ ಹುಡುಗಿಯನ್ನ ಹೋಗುವಾಗ ಡಿಸ್ಟರ್ಬ್ ಮಾಡಬಾರ್ದು. ಇಷ್ಟಿದ್ರೆ ಸಾಕು ಕ್ವಾಲಿಟೀಸ್.
ಅಲ್ಲಿ ಇರು ಎದುರ್ದಿಲ್ವಾ ಸಾವು
ಏ ಭಾಷಣ ಮಲ್ಪೆ. ಸೊ ಈಗ ದುಡ್ಡಿನ ವಿಷಯದಲ್ಲಿ ಒಂದು ಭಾಷಣ ಆಗ ಏಕಡ ಕಂಡತ ದುಡ್ಡು ಏರು ಪನ್ ಪನ್ ಒಂಜಿ
ಇತ್ತೆ ಬರ್ಪುಜ.
ದುಡ್ಡು.
ಇವರು ನಮಗೆ ಗೋವಾಕ್ಕೆ ಹೋದಾಗೆ ಚಡ್ಡಿಯಲ್ಲಿ ಬಂದಿದ್ದಾರೆ ನೋಡಿ, ಹೊಸ ಶಾರ್ಟ್ಸ್ ಎಲ್ಲ ತಗೊಂಡು
ಗೈಸ್, ಆಕ್ಚುಲಿ ಕಾನ್ಸೆಪ್ಟ್ ಏನಂದ್ರೆ ನಮ್ಮ ಟ್ರಿಪ್ಪದು ಅಷ್ಟು ಖರ್ಚಾಗುತ್ತೆ ಎಲ್ಲ ಗೊತ್ತಿಲ್ಲ. ಇವ್ರು ಖಾಲಿ ಡ್ರೆಸ್ಗೆ 3,500 ಖರ್ಚು ಮಾಡಿದ್ದಾರೆ. ಮತ್ತು ಟ್ರಿಪ್ ಹೋಗೋ ಖುಷಿಗೆ ಬಾಯ್ಸಿಗೆಲ್ಲ ಎಣ್ಣೆ ಪಾರ್ಟಿ ನಿನ್ನೆ ನೈಟು, ಅದೊಂದು 2,000.
ಫ್ರೆಂಡ್ಸಿಗೆ ಎಣ್ಣೆ ಕೊಟ್ಟಿದ್ದಾರೆ, ಹೋಗುವ ಮುಂಚೆ ಪಾರ್ಟಿ ಕೊಟ್ಟಿದ್ದಾರೆ.
ಹೋಗೋ ಮುಂಚೆ ನಾನು ಸ್ಟೇ ಆಗ್ತೀನಿ ಅಂತ ಪಾರ್ಟಿ ಕೊಟ್ಟು, ಆದರೆ ಒಂದು ಕ್ಯಾನ್ಸಲ್ ಆಯಿತು ಮಾತ್ರ, ಅದು ಬೇರೆ.
ಕ್ಯಾನ್ಸಲ್ ಇವರು ಮಾಡಿದ್ದು, ಇವರು ಕ್ಯಾನ್ಸಲ್
ಇವರಿಂದ ಸ್ವಲ್ಪ ಕ್ಯಾನ್ಸಲ್ ಆಗಿ
ಪುನಃ ಮುಚ್ಚು
ಅಲ್ಲ.
ಏಡಲ್ಲ ಪಂಡ್ರೆ ಅಲ್ಲಿ ನಮ್ಮ ಲಾಗ್ ಪಾಡ್ನಾಗ ರಡ್ಡು ದಿನ ಪಾಠ.
ಹಾ
ಅದನ್ನು ಕಟ್ ಮಾಡ್ಬಿಡ
ಬಣ್ಣ ಕಲ್ಕೊಂಡು ಹೋಮ್ ಸ್ಟೇ ತೋಜಿನ ತೋಪ
ಹಾ ಸೊ ನೋಡಿ, ಇದು ಸ್ವಲ್ಪ ಜಿಗ್ಗ ಮನುಷ್ಯ.
ಬಯ್ಯಾದ ರೂಮ್ the ಒಂದು ವಿಡಿಯೋ ಇಬ್ಬರು ವಾಶ್ರೂಮ್ ಅಲ್ಲಿ ಇದ್ದಾರೆ.
ಈಗಲೂ ಇಷ್ಟು ಶೆಕೆಯಲ್ಲೂ ಅದೊಂದು ಜಾಕೆಟ್ ನೋಡಿ, ಅದು ಬ್ರ್ಯಾಂಡೆಡ್, ಅಷ್ಟು ಖರ್ಚು ಮಾಡಿದಾರಲ್ಲ, ಸೊ ಅದಕ್ಕೆ ಹಾಕಿದ್ದಾರೆ ಅಷ್ಟೇ.
ಹಾಕಿದೆ
ಬ್ರ್ಯಾಂಡೆಡ್ ಅದು ಇಲ್ಲಿ ಮೈಸೂರು ಸಂತೆಲ್ಲೆಲ್ಲ ಸಿಗ್ತದೆ.
ಹಾ ಹೌದೌದು.
ಸಂತೆಯಲ್ಲಿ
ಈಗಿನ್ನು ಪ್ಯಾಂಟ್ ಹಾಕ್ಲಿಕ್ಕೆ ಉಂಟು ಸದ್ಯಕ್ಕೆ.
ಚೋರ್ ಬಜಾರಲ್ಲಿ
ಪ್ಯಾಂಟ್ ಇಲ್ಲ, ಚಡ್ಡಿ.
ಚಡ್ಡಿ ಅವರು ಪ್ಯಾಂಟ್ ಮರ್ತು ಇಟ್ಟು ಬಂದಿದ್ದಾರೆ.
ಇಲ್ಲ, ಬ್ಯಾಗಲ್ಲಿ ತಂದಿದ್ದಾರೆ ಆಯ್ತಾ ಪ್ಯಾಂಟ್. ಅದು ಕೊಟ್ಟಿಲ್ವಾ 1,000 ಪ್ಯಾಂಟಿಗೆ?
ನಾವು ನೀವು ಸಂಜೆ, ಸಂಜೆ ಅಲ್ಲ ರಾತ್ರಿ ಲಾಡ್ಜ್
ಎಲ್ಲ ಮಚ್ಚ
resort, home stay,
home stay resort
home stay ಮಾರೆ, ಎಂತ ಲಾರ್ಜ್ ಕರೆಯೋದು.
home stay, Nisarga home stay, Madilu Madilu home stay.
Madilu Madilu
Place ಒಂದು ಇಂಚ ದಿಕ್ಕೊಡು ಅಂಚಿನ ಸುಮಾರು
ಅತ
Siren ಪಾಡ್ರೆ ಎಲ್ಲ.
ಗಾಯ್ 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 ಗಾಯ್.
ನಂಬರ್.
ಗೈಸ್, ನಾವು ಗ್ಲಾಸ್ ಬ್ರಿಡ್ಜ್ ಹತ್ರ ಬಂದಿದ್ದೇವೆ. ಮಡಿಕೇರಿ ತಲಕಾವೇರಿ ಹೋಗುವ ರೂಟಲ್ಲಿ ಸಿಗುವಂತ ಇದೊಂದು ಗ್ಲಾಸ್ ಬ್ರಿಡ್ಜ್ ಅಂಡ್ ಪಾರ್ಕ್ ಅಂತೆ. ಇಲ್ಲಿ ನೋಡ್ಬೋದು, ಅಲ್ಲಿ ಬ್ಯಾನರ್ ಉಂಟು ನೋಡಿ. ನೋಡಿ, ಗ್ಲಾಸ್ ಬ್ರಿಡ್ಜ್ ಅಂಡ್ ಪಾರ್ಕ್ ಹೋಗ್ತಾ ಇದ್ದೇವೆ. ಇಲ್ಲಿ ಟಿಕೆಟ್ ಕೌಂಟರ್. ಹಾ,
ಕ್ಲೋಸ್ ಅಲ್ಲಿ.
Brother, what is this nonsense nonsense?
ಸುಮ್ಮನೆ ಬಂದಿದ್ದೇವೆ, ಕ್ಲೋಸ್ ಆಗಿದೆ. ಸುಮ್ಮನೆ ಕಾರ್ ನಿಲ್ಲಿಸಿ ಇಲ್ಲಿ ಪಾರ್ಕಿಂಗ್ ಹಣ ಕೊಟ್ಟು ಬಂದೆವು.
ಮರಲ್ಲ ಬರ್ರ.
ನಾನು ವಿಡಿಯೋ ಪನೊಂದುಲ್ಲೆ ಮಾರ್ರೆ ಕೊರಿಯಾ ಅಂತ.
ಬೊಕ ಆಯ್ನ ಅಮ್ಮೇರೆಗೆ
ಕ್ಲೋಸ್ ಆಗಿದೆ,
ಉಂಟಾಯ್ತು.
ಪಂಡ್ರೆ ಆಯ್ನ ಅಲ್ಪನೆ ಪನ್ಪನೆ.
ಒಂದೊಂದು ಕಾಫಿ ಪ್ಲಾಂಟೇಶನ್ ಏನಾಯ್ತು ಬಂದೆ.
ಇದು ಕ್ಲೋಸ್ ಆಗಿದೆ ಅಂದ್ರೆ ನೋಡಿ.
ಏನ್ ಮಾಡೋದು, ನಮ್ಮ ಜೀವನನೇ ಇಷ್ಟ ಆಗಿದೆ.
ನಮ್ಮ ಬ್ಯಾಡ್ ಲಕ್. ಪರವಾಗಿಲ್ಲ, ನಾವು ತಲಕಾವೇರಿಗೆ ಅಂತ ಹೊರಟದ್ದು, ಮಿಡ್ಲಲ್ಲಿ ಇದೊಂದು ನೋಡ್ಕೊಂಡು ಹೋಗುವ ಅಂತ ಬಂದೆವು, ಬಟ್
ಜೀವನನೇ ಜಿಗುಜ್ಜೆ, ಬಂದ ಕಡೆ ಕ್ಲೋಸ್ ಆಗಿದೆ, ಏನು ಮಾಡೋಕ್ಕಾಗಲ್ಲ.
ಕ್ಲೋಸ್ ಆಗಿದೆ.
ಇಲ್ಲಿ ನೋಡಿ ನಮ್ಮ ಗೋವಾ ಬಾಯ್ ಚಡ್ಡಿಯಲ್ಲಿ ಆನ್ ಆ ಗ್ಲಾಸ್ ನೋಡಿ, ಇದು 3000ದ್ದು.
ಚಡ್ಡಿಯಲ್ಲಿ ಬಂದಿದ್ದಾನೆ, ಹೊಸತ್ತು ಬೇರೆ ಅದು. ಗ್ಲಾಸ್ ನೋಡಿ, ಒಂದು 3 ರೂಪಾಯಿದು ಕಾಂಟ್ರಾಕ್ಟರ್ ತರ ಕಾಣ್ತಾನೆ ನೋಡಿ.
ಇದು ಚೀಪ್ ಅಂಡ್ ಬೆಸ್ಟ್ ಕಾಂಟ್ರಾಕ್ಟರ್.
ಇಂಚ ಮಾರ.
ಗ್ಲಾಸ್ ಹಾಕೋದ ನೋಡಿ. ಫೈನಲಿ ಒಂದು ಪ್ಲೇಸ್ ಬಂದ್ವಿ, ಅದು ಕ್ಯಾನ್ಸಲ್. ಇಲ್ಲೆಲ್ಲ ಸಿಕ್ಕಿದ್ರೆ ನೋಡುವ.
ಮೊಕಲ್ ಕಿರಿಕಿರಿ ಮಾರ್ರೆ.
ಬಸ್ಸೇ ಬರ್ತದೆ.
ಗೈಸ್, ನಾವಿವಾಗ
ಆಲ್ ಬ್ಲಾಕ್ ಆತೀನಿ, ಇದೇ ಬಸ್ ಪಾರ್ಕ್ ಮಾಡ್ತೀನಿ.
ತಲಕಾವೇರಿ ದ್ವಾರದ ಹತ್ರ ಹೋಗ್ತಾ ಇದ್ದೇವೆ. ಇಲ್ಲಿ ಬ್ಲಾಕ್ ಆಗಿದೆ, ಬಸ್ ಒಂದು ಬ್ಲಾಕ್ ಮಾಡಿದೆ. ಬಿಟ್ಟು ತುಳಗೆ ಆಕಾಶ ಫುಲ್ ಬ್ಲೂಡು ತೋಜುಂಡು.
ಹೈಲೈಟ್ ಆಗ್ತದೆ.
ಈಗ ಚೂರು ಎಡಿಟ್ ಮನ್ಪರ ಬ್ಲೂ ಹಾಕೊಂಡು. ತಲಕಾವೇರಿ ದ್ವಾರದ ಹತ್ರ ಇದ್ದೇವೆ ಗೈಸ್. ನಾವು ತಲಕಾವೇರಿ ದ್ವಾರದ ಹತ್ರ ಇದ್ದೇವೆ.
ಓ
ನಾನು ಅಲ್ಪದ ಎಂಟ್ರೆನ್ಸ್ ಇದೆ.
ನೋಡಿ, ಫುಲ್ ಕೂಲ್ ಕೂಲ್ ಆಗಿದೆ ಪ್ಲೇಸ್ ಬಂದ್ಬಿಟ್ಟು. ಇದು ಕಾವೇರಿಯ ಬರ್ತ್ ಪ್ಲೇಸ್, ಕಾವೇರಿ ನದಿ. ತುಂಬ ಕೂಲ್ ಕೂಲ್ ಆಗಿರೋ ಪ್ಲೇಸ್ ಇದು. ಒಂದು ಸ್ಕೈ ವರ್ಕ್ ನದುಲಗಿನ
ಕೈ ಸೂಪರ್
ಬೊಕ್ಕ ನಲ್ಲ ಎಡ್ಡೆ.
ಇಲ್ಲ ಕಣ್ ಕೊಡು ನನಗೊಂದ.
ಅವ್ವ, ಎಷ್ಟೊಂದು ಕಾಸು ತರ್ಬೇಕಿತ್ತು.
ಯಾವ ಅಂತ ಗಡಿ ಗಡಿ.
ನಮ್ಮ ಕಾರಿದು ಓನರ್ ಇಲ್ಲಿದ್ದಾರೆ, ಅವರೊಟ್ಟಿಗೆ ಒಂದು ಸ್ವಲ್ಪ ಮಾತಾಡಿಸೋಣ. ನಮ್ಮ ಓನರ್
2 ಲಕ್ಷ ಸಂಬಳದ್ದು.
ಸರ್, ಸರ್ ಈ ಕೆರೆ ಬಗ್ಗೆ ಸ್ವಲ್ಪ ನಿಮ್ಮ ಅಭಿಪ್ರಾಯ ಹೇಳ್ತೀರಾ?
ನಾನು ಫಸ್ಟ್ ಟೈಮ್ ಬರುದು ಇಲ್ಲಿಗೆ, ನನಗೆ ಸಹ ಗೊತ್ತಿಲ್ಲ, ನೋಡ್ತಿದ್ದೀನಿ ಎಲ್ಲ ಮುಳುಗ್ತಿದ್ದಾರೆ.
ಹಾಂ, ಹೌದಾ? ನೋಡಿ, ಇಲ್ಲಿ ಕೆರೆಗೆ ಇಲ್ಲೊಂದು ಕೆರೆ ಉಂಟು. ಇಲ್ಲಿಗೆ ನೀವು ಅಂದ್ಕೊಂಡದ್ದು ಹೇಳಿ ಕಾಯಿನ್ ಹಾಕಿದರೆ
ಸೊ ಇಲ್ಲಿರೋದೊಂದು ನಂಬಿಕೆ, ಈ ಕೆರೆಗೆ ನಾವು ಕಾಯಿನ್ ಹಾಕಿದ್ರೆ ನಮಗೆಲ್ಲ ಒಳ್ಳೇದಾಗುತ್ತೆ ಅನ್ನೋದು ನಂಬಿಕೆ ಇಲ್ಲಿ ಜನದ್ದು. ಸೊ ಹಾಗಾಗಿ ಎಲ್ಲ ಕಾಯಿನ್ ಹಾಕ್ತಿದ್ದಾರೆ. ಸೆಂಟರ್ ಬೋರ್ಡ್ ಒಂದು ಉಂಟಾ?
ಅನ್ನ ಗೊತ್ತಿದ್ದು ಕರೆಕ್ಟ್.
ಸೊ ಅಲ್ಲಿಗೆ ಬಿದ್ದರೆ ಕರೆಕ್ಟ್ ಇದಾಗುತ್ತೆ ಅಂತ. ಕಾಯಿನ್ ಉಂಟಾ?
ಅಲ್ಲುಂಡಿ ಒಂದಿಟ್ಟು ಬ್ಯಾಗ್ ನೋಡಿ.
ಬ್ಯಾಗ್ ಉಂಟಾ?
ಇವಾಗ ಮೇಲ್ಗಡೆ ಟೆಂಪಲ್ ಉಂಟು, ಟೆಂಪಲ್ಗೆ ಹೋಗ್ತಿದ್ದೇವೆ ಗೈಸ್. ನೋಡಿ, ಇವನು ಪವನ್ ಆ್ಯಕ್ಚುಲಿ ಇವನು ಚಡ್ಡಿಯಲ್ಲಿ ಬಂದ, ಅವನನ್ನು ಬಿಡಲಿಲ್ಲ ಒಳಗೆ. ಮತ್ತೆ ವಾಪಸ್ ಈಗ ಹೋಗಿ ಪ್ಯಾಂಟ್ ಹಾಕೊಂಡು ಬಂದ.
ಟೀ ಶರ್ಟ್ ಒಂದು ಪಾಡ್ದೆ ಗೊತ್ತಾ?
ಇಲ್ಲಿ ಕೆಲವು ರೂಲ್ಸ್ ಇದೆ, ಟೆಂಪಲ್ಗೆ ಹೋಗುವಾಗ ಯಾವ ರೀತಿ ಬರಬೇಕು ಅದೇ ರೀತಿ ಬರಬೇಕು. ಡ್ರೆಸ್ ಎಲ್ಲ ಬಂದರೆ ಬಿಡಲ್ಲ. ನೋಡಿ, ಇದು ಟೆಂಪಲ್.
ಒಂದು ತಲಕಾವೇರಿ ಕಾಮ
ಲಾಸ್ಟ್ ಟೈಮ್ ನೆನಪುಂಡ?
ಅಲ್ಪ.
ಮೂಲ ಫೋಟೋದೇ ಇದ್ದೇನೆ ಒಂದು.
ರಜತ್ ಮಾತ್ರ.
ಹಾಂ ನೋಡಿ, ಇದು ನಮ್ಮ ಶಶಿ, ಇದು ನಮ್ಮ
ಪವನ್ ಹೀರೋ,
ಪವನ್,
ಪವನ್, ಇದು ಗೊತ್ತುಂಟು ನಮ್ಮೆಲ್ಲ ಬ್ಲಾಗಲ್ಲಿ ಇರ್ತಾನೆ ರಂಜಿತ್.
ಇವರು ನಮ್ಮ ಮೇನ್
ಇದು ನಮ್ಮ ಮೈನ್ ಓನರ್ ಗಾಡಿದ್ದು, ಆವೇಶ್ ಅಂತ, ಭಯಂಕರ.
ಗಾಡಿದ್ದು ಎಲ್ಲ.
ಒಂದು ಲಾಸ್ಟ್ ವೀಡಿಯೋದಲ್ಲಿ ನೋಡಿರ್ತೀರಿ, ಇವ್ರಿಗೆ ಒಂದು 2 ಲಕ್ಷ ಸಂಬಳ ಇದೆ.
2.5 ಲಕ್ಷ ಸಂಬಳದ ದನಿ.
ನೋಡಿ,
ಏನು ಒಂದೇ ಸ್ವರ್ಗ ಮಾರ ಎದುರು ಸ್ವರ್ಗ
12 ಗಂಟೆ
ಸ್ಕೈ ಇದು
ಟೆಂಪಲ್ ಹೊತ್ತಿದ ಬುದ್ಧಿ ಉಂಟು
ಅಮ್ಮೆ ರಥ.
ಅದು.
ಅಮ್ಮೆ ಅತ್ತಿ ಅತ್ತ ಆಲು ತುರ್ತುಡು ಮಾತಿನ ಫ್ರೆಂಡ್ ಅದು ಮಾತಾಡ ಅಮ್ಮೆ ಅತ್ತಿ ಚಾನ್ಸ್ ಇದೆ.
ಅಮ್ಮೆ ರತ್ತಿಗೆ. ಅತ್ತಿ ಅಮ್ಮೆ ರತ್ತಿ ಅಲ್ಲ ಆವೊಲಿ ಮಾರ್ರೆ.
ಹೇಗಿದೆ ನೋಡಿ ವ್ಯೂ ಟೆಂಪಲ್ ಗೈಸ್. ಟೆಂಪಲ್ ಮೇಲ್ಗಡೆಯಿಂದ ಈ ಥರ ಕಾಣ್ತದೆ, ಕೆಳಗಡೆ ಈ ಥರ ಇದೆ ವೈಬ್ಸ್.
ಹೀರೋ. ರೆಡ್ ಇದ್ದಾರೆ.